A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಕ್ರೈಂ ಪಿಎಸ್ಐ ಶ್ರೀ ರಾಜು ಮಮದಾಪುರ ಸಾಹೇಬ್ರನ್ನ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡಿದ್ದು, ಹಿರಿಯ ಅಧಿಕಾರಿಗಳಾದ ಮಾನ್ಯ ಎಸ್ಪಿ ಸಾಹೇಬರ ಹಾಗೂ ಹೆಚ್ಚುವರಿ ಎಸ್ಪಿ ಸಾಹೇಬರ ಮತ್ತು ಡಿವೈಎಸ್ಪಿ ಸಾಹೇಬರ, ಸಿಪಿಐ ಸಾಹೇಬರ ಮಾರ್ಗದರ್ಶನದ ಮೇರೆಗೆ 2 ವರ್ಷಗಳ ಕಾಲ ಒಂದು ಸಣ್ಣ ಕಪ್ಪು ಚುಕ್ಕೆ ಕೂಡ ಎರಚಿಕೊಳ್ಳದೆ ಸೇವೆ ಸಲ್ಲಿಸುತ್ತಾ ಬಂದಿರುವುದನ್ನ ವಿಶೇಷವಾಗಿರುತ್ತದೆ. ಹಾಗೂ ಇವರ ವರ್ಗಾವಣೆಗೊಂಡಿದ್ದ ಕಾರಣ ವಿಜಯಪುರದ ಜನತೆಗೆ ಬಹಳ ಬೇಸರದ ಸಂಗತಿಯಾಗಿದೆ. ಇಂತಹ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ ಸಮಾಜಕ್ಕೆ ಸ್ಫೂರ್ತಿದಾಯಕ.
ಏ ನೀವು ಮುಗಿಸ್ರಿ ಎಲ್ಲ. ಆಸೀನರಾಗಿರ್ತಕ್ಕಂತಹ ಸಹೋದರ ಅಧಿಕಾರಿಗಳೇ ಹಾಗೂ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಿಂದ ಇಂಡಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡಿರ್ತಕ್ಕಂಥ ಸಹೋದರ ಅಧಿಕಾರಿ ರಾಜು ಮಮದಾಪುರ ಅವರೇ ಹಾಗೂ ಎಲ್ಲ ನನ್ನ ಪ್ರೀತಿಯ ಸಿಬ್ಬಂದಿ ವರ್ಗದವರೇ, ಎಲ್ಲರೂ ಹೇಳಿದಂಗೆ ಟ್ರಾನ್ಸ್ಫರ್ ಅಂತೂ ಗಾಂಧಿ ಚೌಕ್ನಾಗ ಗಟ್ಟಿಯಾಗಿ ಕುಂದಿರ್ಬೇಕಂತಂದ್ರೆ ಆಗಲ್ಲ. 20 ವರ್ಷ ಗಂಟ್ಲೆ ರಿಟೈರ್ಡ್ ಆಗೋದನ್ನ ಒಂದೇ ಸ್ಟೇಷನಾಗ ಒಂದೇ ಜಿಲ್ಲೆದಾಗ ಮಾಡ್ತೀವಿ ಅಂದ್ರೆ ಆಗಲ್ಲ. So it is necessary evil ಅಂತ ಹೇಳ್ತೀವಿ. ವರ್ಗಾವಣೆ ಕೆಲವೊಮ್ಮೆ ಇವಿಲ್ ಆಗುತ್ತೆ, ಕೆಲವೊಮ್ಮೆ ಗುಡ್ will ಆಗುತ್ತೆ ಅಷ್ಟೇ. ಬೇಕಾಗಿ ರಾಜು ಹೊರಟಿದ್ದಾರೆ. ನನ್ನ ಕೇಳಬೇಕು ಅಂತಂದ್ರೆ, ಪೊಲೀಸ್ ಇಲಾಖೆಯಲ್ಲಿ ವಿಶೇಷವಾಗಿ ಸಬ್ ಇನ್ಸ್ಪೆಕ್ಟರ್ ಅಂತೇಳಿ ಭರ್ತಿ ಆಗುವ ಪ್ರತಿಯೊಬ್ಬರು ಕ್ರೈಮ್ ಸಬ್ ಇನ್ಸ್ಪೆಕ್ಟರ್ ಅಂತ ಮಾಡಲೇಬೇಕು. It should be made compulsion actually. ಇಲ್ಲ ಅಂತಂದ್ರೆ ನಾವಾಗೇನು ಒಬ್ಬರು ನೋಡಿ, ನಾವು ಕ್ರೈಮೇ ಮಾಡಿಲ್ಲ, ಇವನು ಕ್ರೈಮ್ ಮಾಡಿದ್ದಪ್ಪ, ಪ್ರದೀಪ್ ಒಂದು ವರ್ಷ ಮಾಡಿದ. ನನಗೆ ಕ್ರೈಮ್ ಅಂದ್ರೆ ಏನಂತ ಗೊತ್ತಿಲ್ಲ. ನಾವು ಕ್ರೈಮ್ ಮಾಡಲಿಲ್ಲ. ಯಾಕಂದ್ರೆ ನಾವಿದ್ದಾಗ ಸಿಕ್ಕಾಪಟ್ಟೆ ಖಾಲಿ ಇದ್ದು ಪೊಲೀಸ್ ಸ್ಟೇಷನ್ಗಳು, ಕ್ರೈಮ್ ಕೊಡೋ ಪ್ರಶ್ನೆನೇ ಬರ್ತಿರ್ಲಿಲ್ಲ. ಬಟ್ ಕ್ರೈಮ್ ಮಾಡದೆ ಹೋದರೆ PSI ಪೂರ ಎಕ್ಸ್ಪೀರಿಯನ್ಸ್ ಲೈಫ್ನಾಗ ಬರೋಕ್ಕೆ ಚಾನ್ಸೇ ಇಲ್ಲ. ಕ್ರೈಮ್ ಇದೆ 75 to 80% documentation ಎಲ್ಲ ಕ್ರೈಮ್ ಇರುತ್ತೆ. ಗಂಡು ಮಕ್ಕಳು ಮಾಡೋ ಕೆಲಸ ಅದ ಕ್ರೈಮ್. ಎಲ್ಲೆಲ್ಲರೂ ಸುಮ್ಮನೆ ಗಂಟೆ ಈ ಫೈರ್ ಫೋರ್ಸ್ ಗಾಡಿ ಇದ್ದಂಗೆ ಡನ್ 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 ಅಂತ ಗಂಟೆ ಹೊಡ್ಕೊಂಡು ಗಂಟೆ ಹೊಡ್ಕೊಂಡು ಬಂದು ಹೋಗ್ಬಿಡೋದು. ಬಟ್ ಕ್ರೈಮ್ ಏನೈತಲ್ಲ, ಅದು ನಿಜವಾದ ಪೊಲೀಸ್ ಕೆಲಸ ಇರುತ್ತೆ. ಅಂತಹ ಒಂದು ಕ್ರೈಮು 2 ವರ್ಷ ರಾಜು, ಅದು ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ ಮಾಡುವಂಥ ಅವಕಾಶ ಅವನು ಸಿಕ್ಕಿದ್ದು. ಅದು ಅವ ಹೆಂಗೆ ತೊಗೊಂಡನ ಗೊತ್ತಿಲ್ಲ, ಬಟ್ ಅದು ಅವನು ಸುದೈವ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಸಿಗುದಿಲ್ಲ ಈ ಅವಕಾಶ. ಯಾವತ್ತು ಟಫ್ ಏನು, ಎಲ್ಲಿ ಟಫ್ನೆಸ್ ಇರುತ್ತೆ ಅಲ್ಲಿ ಕೆಲಸ ಮಾಡಬೇಕು. ಎಲ್ಲರೂ ಗಾಂಧಿ ಚೌಕ್ ಅಂದ್ಕೂಡ್ಲೆ ಯವ್ವ ಯಪ್ಪ ಅಲ್ಲಿ ಅಂತೇಳಿ ಓಡಾಡೋ ಪರಿಸ್ಥಿತಿ ಐತಿ. ಬಟ್ ಅಲ್ಲಿ ಬಂದು ಏನು ಕೆಲಸ ಮಾಡ್ಬೇಕಲ್ಲ, ಅದು ನಿಜವಾದ ಪೊಲೀಸ್ಗಿರಿ ಗತ್ತು ಅಂತ ಹೇಳ್ಬೋದು. ಹಂಗ 2 ವರ್ಷನ ಸುಮ್ಮನೆ ಉಂಡಾಡಿ ಗುಂಡನಗತೆ ಕಳೀಲಾರದೆ ಒಳ್ಳೊಳ್ಳೆ ಕೆಲಸಗಳನ್ನು ಪ್ರದೀಪ್ ತಳಕೇರಿ ಈಗೆಲ್ಲ ಹೇಳ್ದಂಗೆ, ಇನ್ಸ್ಪೆಕ್ಟರ್ ಹೇಳ್ದಂಗೆ ಅವರ ಸಹಯೋಗದೊಂದಿಗೆ ಇಬ್ಬರೂ ಸೇರಿ ಅದ್ಭುತವಾದ ಕೆಲಸಗಳನ್ನ ಗಾಂಧಿ ಚೌಕದಲ್ಲಿ ಮಾಡಿದ್ದಾರೆ. ಇನ್ನೂ ಸುಮಾರು ವರ್ಷಗಳವರೆಗೆ ಎಲ್ಲರೂ ನೆನಪಿಡುವಂಥ ಕೆಲಸವನ್ನು ಮಾಡಿದ್ದಾರೆ. 2 ವರ್ಷ ಯಶಸ್ವಿಯಾಗಿ ಕ್ರೈಮ್ ಸಬ್ ಇನ್ಸ್ಪೆಕ್ಟರ್ ಕೆಲಸವನ್ನು ನಿಭಾಯಿಸಿ ರಾಜು ಇವತ್ತು ಇಂಡಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಹೋಗ್ತಾ ಇದ್ದಾರೆ. ನಾನು ಇಲ್ಲೇ ನಮ್ಮ ಜಿಲ್ಲಾದಾಗ ಕ್ರೈಮ್ ಮೀಟಿಂಗು ಬಂದೋಬಸ್ತು ಮತ್ತೆ ಕೂಡ್ತಿರ್ತೀವಿ ಎಲ್ಲರೂ. ಅವನ ಕಡೆಯಿಂದ ಮತ್ತೆ ನೀವು ಸಲಹೆ ಸೂಚನೆಗಳನ್ನ ತೊಗೋಬೋದು. ಇಲ್ಲಿ ಒಂದು ರೀತಿಯಿಂದ ಕೆಲಸ ಈಗ ರೂರಲ್ ಮೊದಲು ಮಾಡಿದ್ದಾರೆ, ಈಗ ಅಲ್ಲಿಯೂ ಪರಿಚಯ ಅದೆಲ್ಲ ಗೊತ್ತಿರುತ್ತೆ ಅವರಿಗೆ, ಎಲ್ಲೆಂಡು ಹೆಂಗೆ ಕೆಲಸ ಮಾಡ್ಬೇಕಂತ ಹೇಳಿ. ಅವ್ರು ಮಾಡಿದ ಕೆಲಸ ವಿಶೇಷವಾಗಿ ಬಸ್ ಸ್ಟ್ಯಾಂಡಿಂದ ನಾವು ನೋಡ್ತಾ ಇದ್ವಿ. ಮೊದಲು ಸಿಕ್ಕಾಪಟ್ಟೆ ಕೇಸ್ಗಳು ಬರ್ತದೆ, ಬಟ್ ರಾಜು ಮತ್ತು ಪ್ರದೀಪ್ ಸೇರಿ ಏನು ನಿಮ್ಮೆಲ್ಲರ ಸಹಕಾರದಿಂದ ಏನು ಅಲ್ಲಿ ಕೆಲವೊಂದಿಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದರು. ಆಮೇಲೆ ಕೆಲವೊಂದಿಷ್ಟು ಹುಳಗಳನ್ನು ಏನು ಅದಲು ಬದಲು ಮಾಡಿದರು. ಅಲ್ಲಿ ಕಳ್ತನ ಆಗಿದ್ದ ಕರೆ ಇತ್ತು, ನಮ್ಮ ಸಿಬ್ಬಂದಿ ಮಾಡಿಸ್ತಾರೆ ಗೊತ್ತಿತ್ತು ನಮಗೆ. ನಾವು ಇನ್ಸ್ಪೆಕ್ಟರ್ ಇದ್ದಾಗ ನೋಡ್ತಿದ್ವಿ ಅದನ್ನು. ಅದನ್ನೆಲ್ಲ ಕೂಡ ಒಂದೇನು ಕಂಟ್ರೋಲ್ ತಂದರು ಬಿಜಾಪುರ ಜನ ಮತ್ತು ನಮ್ಮ DO section ಅಧಿಕಾರಿಗಳು ಎಲ್ಲರೂ ನಿಟ್ಟುಸಿರು ಬಿಡುವಂಗಾಯಿತು. ಯಶಸ್ವಿಯಾಗಿ ಸಿದ್ದೇಶ್ವರ ಜಾತ್ರೆಯನ್ನು ಸಹ ಯಾವುದೇ ಒಂದು ಕಳ್ಳತನದ ಪ್ರಕರಣ ಆಗಲಾರ್ದಂಗೆ ಸಿದ್ದೇಶ್ವರ ಜಾತ್ರೆ ಮಾಡಿದ್ರೆ ಸಿದ್ದೇಶ್ವರ ಜಾತ್ರೆ ಇತಿಹಾಸದ ಫಸ್ಟ್ ಟೈಮ್ ಹೋಗ್ತದೆ. ಅದನ್ನೆಲ್ಲ ಇವರೆಲ್ಲರ ಒಂದು ರಾಜು ಮತ್ತು ಪ್ರದೀಪ ಮತ್ತು ನಿಮ್ಮೆಲ್ಲರದು ಸುಷ್ಮಾದು ಎಲ್ಲರ ಒಂದು ಏನು ಎಲ್ಲ ತ್ರಾಸ ತೊಗೊಂಡು ಮಾಡಿದ್ರಿ, ಅದರ ಪ್ರತಿಫಲ ಬಿಜಾಪುರ ಜಿಲ್ಲೆಯ ಜನ ನಿಟ್ಟುಸಿರು ಬಿಡುವಂಗಾಗೈತೆ ಅಂತ ಹೇಳಿ ಅದರ ಶ್ರೇಯಸ್ಸು ಸಹ ರಾಜುಗೆ ಹೋಗಬೇಕು. ಅತ್ಯುತ್ತಮವಾದಂಥ 2 ವರ್ಷ ಇಲ್ಲಿ ಒಳ್ಳೆ ಕೆಲಸ ಮಾಡಿದ್ರು ಅವರು. ಆಮೇಲೆ ನಾವು ಗಾಂಧಿ ಚೌಕ್ನಾಗ ನೋಡ್ತಾ ಇದ್ದಂಗೆ ಇಲ್ಲಿ ಯಾರು ಎಲ್ಲೆಂಡು ಯಾರು ಕ್ರೈಮ್ ಯಾರು ಅಡಿಷನಲ್ ಏನೂ ಪ್ರಶ್ನೆ ಇಲ್ಲ. ಇಲ್ಲಿ ಯಾರನ್ನೂ ಆ ಥರ ಯಾರೋ ಪ್ರದೀಪ್ನೂ ಟ್ರೀಟ್ ಮಾಡೋಲ್ಲ, ನಾವು ಟ್ರೀಟ್ ಮಾಡೋಲ್ಲ. ನಮಗೆ ಎಲ್ಲೆಂಡು ಸುಷ್ಮಾ ಅಂತ ಗೊತ್ತಿಲ್ಲ, ಇವಾಗ ಕ್ರೈಮ್ ಅಂತ ಗೊತ್ತಿಲ್ಲ, ಇವ್ರು ಅಡಿಷನಲ್ ಅಂತ ಗೊತ್ತಿಲ್ಲ, ಎಲ್ಲರನ್ನೂ ಒಂದೇ ಥರ on par on equal footing treat ಮಾಡ್ತಿರ್ತೀವಿ. ಖಂಡಿತವಾಗಿಯೂ ಪ್ರದೀಪ್ಗೆ ಸ್ವಲ್ಪ ಕೈ ಮುರಿದಂಗೆ ಆಗತ್ತೆ ಸ್ವಲ್ಪ ದಿವಸದವರೆಗೆ. ಒಬ್ಬ ಸೆಕೆಂಡ್ ಇನ್ ಕಮಾಂಡ್ ಒಬ್ಬ ಜೋರಿದ್ದ ಅಂತಂದ್ರೆ, ಒಬ್ಬರ ಈಗ 4 ಮಂದಿ ಇದ್ರು ಕೂಡ ಈಗ ರಾಜು ಹೋದಾಗ ಸ್ವಲ್ಪ ಅವಂಗ ಕೈ ಮುರಿದಂಗೆ ಆಗತ್ತೆ, ಆದರೂ ಕೂಡ ಮಾಡ್ಕೊಂಡು ಹೋಗೋಣ. And I wish Raju Mamdapur all the very best in his future endeavour. ಇನ್ನೂ ಸಾಕಷ್ಟು ಸರ್ವಿಸ್ ಇದೆ, ಸಾಕಷ್ಟು ಸರ್ವಿಸ್ ಇದೆ. ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಏನು ಅವನಿಗೆ ಅನುಭವ ಆಗೈತಿ, ಆ ಅನುಭವ ಅವನಿಗೆ ಮುಂದೆ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಲಿ ಅಂತ ಹೇಳಿ. ಇಂತಹ ಒಂದು ಗಡಿಬಿಡಿ ಸನ್ನಿವೇಶ ಇದು. ಈ ನಮ್ಮ ಇಲಾಖೆಯೊಳಗೆ ನಮ್ಮ ಜೀವನ ಹೆಂಗಾಗ್ಬಿಟ್ಟಿದೆ, ಎಲ್ಲ ಅರ್ಜೆನ್ಸಿ ನಮಗೆ. ಓಡ್ಬೇಕು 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 ಅಂತ ಓಡ್ದು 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 ಇಂಥವ್ರಿಗೆ ಎಷ್ಟೋ ಅಧಿಕಾರಿಗಳ ಸಿಬ್ಬಂದಿಗಳಿಗೆ ಒಂದು ಬೀಳ್ಕೊಡು ಸಮಾರಂಭ ಸತಿ ಮಾಡೋಕ್ಕಲ್ಲ. ಅಂಥವ್ರಿಗೆಲ್ಲ ನಿಮ್ಮೆಲ್ಲರ ಪ್ರೀತಿ ಮತ್ತು ವಿಶ್ವಾಸವನ್ನು ಗಳಿಸಿದ ರಾಜುಗೆ ಎಲ್ಲರೂ ಸೇರಿ ನಿಮ್ಮ ಇನ್ಸ್ಪೆಕ್ಟರ್ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಕ್ಕೂ ಕೂಡ ನಿಮಗೆ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೇನೆ ನಾನು. And I wish Raju Mamdapur all the very best.
ಒಂದು ಸಾಕಷ್ಟು ಸರ್ವಿಸ್ ಇದೆ.
ಇರ್ತಕ್ಕಂಥ ನಮ್ಮ ನೆಚ್ಚಿನ DSP ಸಾಹೇಬ್ರೆ ಮತ್ತು ಇದೀಗ ನಮ್ಮ ಠಾಣೆಯಿಂದ ಬೀಳ್ಕೊಟ್ಟು ಇಂಡಿ ಠಾಣೆಗೆ ಹೋಗ್ತಿರ್ತಕ್ಕಂಥ ರಾಜೀವ್ ಮಮದಾಪುರ ಅವರೇ ಮತ್ತು ಸುಷ್ಮಾ ಮೇಡಮ್ ಅವರು ಹಾಗೂ ಇನ್ನಿತರ ಎಲ್ಲ ಸಿಬ್ಬಂದಿ ವರ್ಗದವರು, ನಾನು ಬಂದು ಒಂದು ವಾರದೊಳಗೆ ನಮ್ಮ ರಾಜು ಆರ್ಡ್ರ್ ಆಯ್ತು ಇಲ್ಲಿ. ಮೊದಲು ಹೆಂಗಿತ್ತಂದ್ರೆ ರಾಜು ಬರೋಕ್ಕಿಂತ ಮುಂಚೆ ಪವಾರ್ ಅಂತ L&O PSI ಇದ್ದರು, ಇನ್ನೊಂದು ಕ್ರೈಮ್ ವೇಕೆಂಟ್ ಇತ್ತು. ಈ ವರ್ಕ್ ಬರ್ಡನ್ ಒಳಗೆ ನಮಗೆ ಸಾಥ್ ಕೊಡೋರು ಬರ್ತಾರೋ ಇಲ್ಲ ಅಂತೇಳಿ ಅವ ಅಲ್ಲಿ ರಿಲೀವ್ ಆಗ್ಯಾನೋ ಇಲ್ಲ ಅಂತ ಅನ್ನೋದು ಅವ್ನು ಬರೋಕ್ಕಿಂತ ಮುಂಚೆನೂ ಒಂದು ಐದಾರು ಸಲ ಫೋನ್ ಮಾಡಿ ಮಾತಾಡಿದ್ದೆ ಅವ್ನಿಗೆ. ನೀ ಬಾ ಮಾರ್ರೆ, ನೀ ಹೆದರ್ಕೋಬೇಡ ಬಾ ಬಾ ಅಂತೇಳಿ ಒಂದು ಐದಾರು ಸಲ ಮಾತ್ರ ಮಾತಾಡಿದ್ದೆ ಅವನಿಗೆ. ಇಲ್ಲ ಸರ್ ಬರ್ತೀನಿ ಸರ್ ಅಂತ ನಾನು ಬರ್ತಾನಂತಿದ್ದ, ಮತ್ತೆ ಚೇಂಜ್ ಮಾಡಲ್ಲ ಟ್ರೈ ಮಾಡ್ತಿದ್ದೆ ಅಲ್ಲಿ. ಬಟ್ ಆದರೂ ನನ್ನ ಹತ್ರ ಬಂದ ಆದ್ಮ್ಯಾಗ ಇಲ್ಲಿವರೆಗೂ 2 ವರ್ಷಗಳ ಕಾಲ ನಂದು ಒಂದು ಬಾಂಡಿಂಗ್ ಯಾವ ರೀತಿ ಇತ್ತಂದ್ರೆ ಸರ್, ನಿಮ್ಮಿಂದ ಪ್ರಭಾವಿತರಾದ ಕೆಲವೊಂದು ಗುಣಗಳನ್ನು ಅಳವಡಿಸ್ಕೊಂಡಿದ್ರಿಂದ 2 ವರ್ಷಗಳ ಕಾಲ ನಾನು ಅವ PSI ಅಂತಾಗಲಿ ಅಥವಾ ನಾನು CPI ಅಂತಾಗಲಿ ಎಂದೂ ಬಾಂಡಿಂಗ್ ಬರಲೇ ಇಲ್ಲ, ಎಂದೂ ಬರಲಿಲ್ಲ. ಅದು ಯಾವುದೇ ಸಣ್ಣ ವಿಚಾರಗಳಿದ್ರೂ ಕೂಡ ಆಫೀಸಲ್ಲೇ ಡಿಸ್ಕಸ್ ಮಾಡೋರು. ಹಂಗೇನಾದರೂ ಭಾಳ ಸೀಕ್ರೆಟ್ ವಿಷಯಗಳಿದ್ರೆ ಹೊರಗಡೆ ಒಂದು ಕಪ್ ಚಹಾ ಕುಡಿತಾ ನಾವು ಡಿಸ್ಕಸ್ ಮಾಡ್ತಿದ್ವಿ. ಬಟ್ ಏನು ಎಲ್ಲರೂ ಬರೋರು, ಆಫೀಸರ್ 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 ಮಧ್ಯದಲ್ಲಿ ತನ್ನೆಲ್ಲ ಕೆಲವೊಬ್ಬರು ಹುಳುಗಳೆಲ್ಲ ಪ್ರಯತ್ನ ಪಟ್ಟರು. ನನ್ನ ಮುಂದೆ ಬಂದ ಅವ್ನ್ದು ಹೇಳೋದು, ಅವ್ನ ಮುಂದೆ ಬಂದ ನನ್ನ ಮುಂದೆ ಹೇಳೋದು, ಕೆಲವೊಂದು ಸ್ಟಾರ್ಟಿಂಗು ಈಗೆಲ್ಲ ಸ್ವಚ್ಛ ಆಗಿದೆ, ಮೊದಲು ಇದ್ರಂಥವ್ರೆಲ್ಲ. ಬಟ್ ಇದ್ದಾಗ ನಮ್ಮಿಬ್ಬರು ಸ್ಟ್ಯಾಂಡ್ ಹೆಂಗಿತ್ತಂದ್ರೆ ಅವರೆಲ್ಲ ಹೇಳೋದನ್ನ ಕೇಳಿಸ್ಕೊತಿದ್ವಿ, ಮತ್ತು ಅದರ ವಿಷಯನ ನಾನು ಅವ ಡಿಸ್ಕಸ್ ಮಾಡ್ತಿದ್ವಿ. ಆಮೇಲೆ ಕೆಲವೊಂದು ವಿಷಯಗಳನ್ನು ಅವ್ನಿಗೆ ಹೇಳೋರು, ಏ CPI ಸರ್ಗೆ ಹೇಳ್ಬೇಡ್ರ ಅಂತ ಕೂತು ಹೇಳ್ತಿದ್ರು ಅವರು. ಬಟ್ ನಾನು ಮೊದಲು CPI ಸರ್ಗೆ ಹೇಳ್ರಿ ಅಂತೇಳಿ. ಸೊ ಈ ರೀತಿ ಬಾಂಡಿಂಗಿಂದ ನಮ್ಮಿಬ್ಬರಲ್ಲಿ ಬಿರುಕು ಮೂಡಿಸುವಂಥ ಪ್ರಯತ್ನ ಯಶಸ್ಸು ಆಗಲೇ ಇಲ್ಲ ಅದು ಕೂಡ. ಸೊ ನಾವಿಬ್ಬರು ಕಾಂಬಿನೇಷನ್ ಮಾಡಿರ್ತಕ್ಕಂಥ ಮೊಟ್ಟ ಮೊದಲ ಕೆಲಸ ಏನಂದ್ರೆ, ಇಲ್ಲಿ ಬರೋಕ್ಕಿಂತ ಮುಂಚೆ ನಮ್ಮ SP ಸಾಹೇಬರು ಮೊದಲು ನಮ್ಮ DS sir ಹೇಳಿದರು, ಜೊತೆಗೆ SP sir ಹೇಳಿದರು, ಈ ಬಸ್ ಸ್ಟ್ಯಾಂಡಲ್ಲೇ ಸಿಬ್ಬಂದಿನ ಕಳ್ತನ ಮಾಡಿಸ್ತಾರಂತೇಳಿ. ಅದು ದೊಡ್ಡ ಹೆಡಕಾಗ್ಬಿಟ್ಟಿತ್ತು. ಪ್ರತಿ 2 ದಿವ್ಸಕ್ಕೊಂದ್ಸಲ FIR ಆಗ್ತಿದೆ. ಇಲ್ಲೇ ದಿಮ್ಮಿ ಇದಾನ, ನಮ್ಮ ದೇವ ಸೆಕ್ಷನ್ ಇದಾರೆ, ಎಲ್ಲ ಇದ್ದಾರೆ. ಅಲ್ಟರ್ನೇಟ್ 2 ದಿವ್ಸಕ್ಕೊಂದ್ಸಲ ಬಸ್ ಸ್ಟ್ಯಾಂಡಲ್ಲಿ ಒಂದಲ್ಲ ಒಂದು ಬ್ಯಾಗ್ ತಪ್ಪಾಗುತ್ತೆ ಸರ್. ಇದು ಏನು ಗೋಲ್ಡ್ ಅಂದ್ರೆ ಮಿನಿಮಮ್ 2 ತೊಲೆ, 3 ತೊಲೆ, 5 ತೊಲೆ, 10 ತೊಲೆ, ಹಿಂಗೆಲ್ಲ ಬರೀ ಒಂದು ವಾರ 2-3 FIR ಆಗ್ತಾಯಿದ್ವು. ಬಟ್ ಕಾನ್ಸಂಟ್ರೇಷನ್ ಮಾಡಿದ್ದು ಇಬ್ಬರು ಕೂಡ ಕಾಂಬಿನೇಷನ್ ವರ್ಕ್ ಮಾಡಿದ್ದೇನೆಂದ್ರೆ, ಜಗಳ ಮಾಡಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿನ ಚೇಂಜ್ ಮಾಡಿ ಅಲ್ಲಿನೂ ಸುಮಾರು ಒಂದು 20-22 ಪಬ್ಲಿಕ್ ಸಹಭಾಗಿತ್ವದಲ್ಲಿ ಒಂದು 22 ಕ್ಯಾಮ್ರಾ ಕೂಡಿಸಿದ್ವಿ ಫಸ್ಟ್. ತದನಂತರ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಲ್ಲಿ ಜಗಳ ಮಾಡಿ ಸರು ಭಾಳ ಪ್ರಯತ್ನ ಪಟ್ಟರು. ಅದಕ್ಕೆ ನಮ್ಮ DSP sir, DC sir ಸ್ವತಃ 2 ಸಲ ಮಾತಾಡಿದ್ರು. ಅಲ್ಲಿ ಜಗಳ ಮಾಡಿ OP ಮಾಡಿ, ಆಮೇಲೆ ಜೊತೆಗೆ ಸಾಯಂಕಾಲ ನಾವು ಅಲ್ಲಿ ಯಾರೂ ಹೋಗ್ತಿರ್ಲಿಲ್ಲ, ಬರೀ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಪಾಯಿಂಟ್ ನೇಮಕ ಮಾಡಿದ್ರೆ ಸುಮ್ಮನೆ ಅದು ರೆಸ್ಟ್ ಅಂತ ಅನ್ನೋ ಲೆಕ್ಕಕ್ಕಿತ್ತು ಅದು. ನಾವಿಬ್ಬರು ಏನು ಮಾಡಿದ್ವಿ, ಸ್ಟಾರ್ಟಿಂಗ್ ಒಂದು 2-3 ತಿಂಗಳು ಸಾಯಂಕಾಲ 4 ಗಂಟೆ ಆಯ್ತಂದ್ರೆ ಸರ್ ಅಲ್ಲಿ ಹೋಗಿ ಚೋಡಾ ಬಜ್ಜಿ ಚಾ ಕುಡ್ಕೋತ ಅಲ್ಲೆಲ್ಲ ಕವರ್ ಮಾಡ್ತಿದ್ವಿ ನಾವು. ಸೊ ಹಿಂಗಾಗಿ 80% ಬಸ್ ಸ್ಟ್ಯಾಂಡ್ ತಪ್ಪುಗಳು ಕಡಿಮೆ ಆದವು ನಮ್ಗೆ. That is the first success ನಮ್ಮಿಬ್ಬರದ್ದು. So ಅದ ನಂತರ ಸಿದ್ದೇಶ್ವರ ಜಾತ್ರೆನ ಎರಡು ಮಾಡಿದ್ದೀವಿ ನಾವು. ಅದೇ ತಾನೇ ಬಂದಿದ್ದೆ ನಾನು. ಬಟ್ ಯಾವ ರೀತಿ ನಡೀತದೆ ಏನಂತೇಳಿ ಕೆಲವೊಬ್ಬರು ಸೀನಿಯರ್ಸ್ ನಮ್ಮ ಬ್ಯಾಚ್ಮೇಟ್ದವ್ರು ಇದ್ದರೂ ಕೂಡ ಯಾಗತ್ತ ಬಿಡು, ಚಲೋ ಆಗ್ತೈತಿ, ಗಲಾಟೆ ಆಗಲ್ಲ ಅಂತ ನನಗೆ ಹಾರಿಕೆ ಒತ್ತಡ ಕೊಟ್ಟರು. ಬಟ್ ಒಂದು ಸಲ ಫಸ್ಟ್ ಜಾತ್ರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಯಿತು. ಬಟ್ ಅದಾದ ನಂತರ ಎರಡು ಜಾತ್ರೆ ಮಾತ್ರ ಮಿರಾಕಲ್. ನಾವು ಮಾಡಿರ್ತಕ್ಕಂಥ ಕೆಲಸಗಳಾಗಿರ್ಬೋದು ಅಂತ ಏನು ನಮ್ಮಲ್ಲಿ ಕಾಂಬಿನೇಷನ್ ಅಂದ್ರೆ, ನಾನು ಒಂದು 5-6 ತಾಸು ಡ್ಯೂಟಿ ಮಾಡಿದ್ದಂದ್ರೆ ನನ್ನ ಇಂಟರ್ನಲ್ಲಿ ಫೋನ್ ಮಾಡೋಣ, ಏ ರಾಜು ನೀನು ರೆಸ್ಟ್ ಹೋಗು ಒಂದು 4 ತಾಸು, ನೀನು ರೆಸ್ಟ್ ಮಾಡ್ಕೊಂಬ. ಆಮೇಲೆ ಅವ ಇದ್ದಾಗ ನಾನು ಒಂದು ತಾಸು. ಸೊ ಈ ಕಾಂಬಿನೇಷನ್ ವರ್ಕ್ದಿಂದ ಈ ಗಾಂಧಿ ಚೌಕನ್ನು ನಾವು ಉತ್ತುಂಗಕ್ಕೆ ಏರಿಸದೇ ಇರ್ಬೋದು, ಬಟ್ ಹೆಸರು ಕೆಡಿಸದೇ ಇರೋ ರೀತಿಯಲ್ಲಿ ಮ್ಯಾನೇಜ್ ಮಾಡೋದು ಅಂತ ಹೆಮ್ಮೆ ಅಂತ ನಾನು ಹೇಳ್ಕೊತೇನೆ. ಸೊ ಅದಾದ ನಂತರ ಡಕಾಯಿತಿ ಕೇಸ್ಗಳಾಗಿರ್ಬೋದು, ಆಮೇಲೆ ಮರ್ಡ್ರ್ ಕೇಸ್ಗಳಲ್ಲಿ ಆರೋಪಗಳು ಪತ್ತೆ ಆಗಿರ್ಬೋದು. ನಮ್ಮದೊಂದು ಆದಂಥ ಒಂದು ಟೀಮ್ ಇದೆ, ಅವನು ಸಾಥ್ ಕೊಡ್ತಾ ಇದ್ದ. ಬಟ್ ಏನಂದ್ರೆ ಒಂದು ಹೆಗಲಿಗೆ ಹೆಗಲು ಕೊಡೋ ಒಬ್ಬ ಅಧಿಕಾರಿ ಹೋಗ್ತಾನಂದ್ರೆ ಎಲ್ಲೋ ಒಂದು ಕಡೆ ಬೇಜಾರಾಗೇ ಆಗ್ತದೆ. ಆದರೂ ಏನು ಎಲ್ಲೊಂದು ಒಳ್ಳೆ ಸ್ಟೇಷನ್ ಹೋಗ್ತಾ ಇದ್ದಾನೆ, ನಿನ್ನ ಭವಿಷ್ಯ ಉಜ್ವಲ ಇರಲಿ, ಒಳ್ಳೆ ರೀತಿಯಿಂದ ಕೆಲಸ ಮಾಡು, ಇನ್ನೂ ಹೆಚ್ಚಿನ ಯಶಸ್ಸಿಗೆ ಅಂತ ಹಾರೈಸ್ತೇನೆ ನಮ್ಮ ಸಿಬ್ಬಂದಿ ಪರವಾಗಿ, ನಮ್ಮೆಲ್ಲರ ಪರವಾಗಿ. ಸೊ ಒಳ್ಳೆ ರೀತಿಯಿಂದ ಕೆಲಸ ಮಾಡು. ಬಟ್ ನನ್ನ ಕಡೆಯಿಂದ ನಿನ್ನ ಒಂದು ಸಾಫ್ಟ್ನೆಸ್ ನೋಡಿದ ಮ್ಯಾಗ ನನಗೆ ಅನ್ನಿಸ್ತದೆ, ಕ್ರೈಮ್ ಇದ್ದಾಗ ಇಲ್ಲಿ PI station ಇದ್ದಾಗ ಸಮೂಹ ಇದು ನಡೆದು ಬಿಡ್ತದೆ. ಆದರೆ ಇಂಡಿ ಪೊಲೀಸ್ ಸ್ಟೇಷನ್ ಅಂತ ದೊಡ್ಡ ಸ್ಟೇಷನ್ಗೆ ಹೋದಾಗ ನೀನು ರಫ್ ಆ್ಯಂಡ್ ಟಫ್ ಆಗಲೇಬೇಕು. ಸದ್ಯದ ಈ ಪರಿಸ್ಥಿತಿ ಒಳಗೆ ಸದ್ಯದ ಜನ್ರೇಷನ್ ಇದು ಸಿಬ್ಬಂದಿಗಳ ಒಂದು ನೈತಿಕ ಮಟ್ಟ ನಾವೆಲ್ಲ ನೋಡ್ತಾ ಇದ್ರೆ ಒಂದು ಕಡೆ ಒಳ್ಳೆಯವರಿಗೆ ಸಾಫ್ಟ್ನೆಸ್ ತೋರಿಸೋದು, ಬಟ್ ಮೈಗಾಡರಿಗೆ ನೀವು ರಫ್ ಆ್ಯಂಡ್ ಟಫ್ ಇರಲೇಬೇಕಾಗ್ತದೆ. ಹಂಗಿದ್ರನ ಸ್ಟೇಷನ್ ಬ್ಯಾಲೆನ್ಸ್ ಆಗ್ತದೆ. ಇಲ್ಲಾಂದ್ರೆ ಏನಾಗ್ತೈತೆ, ನಾವು ಎಲ್ಲರೂ ಒಳ್ಳೆಯದಾಗ್ತೀವಿ 200%. ಯಾಕಂದ್ರೆ ನಮ್ಮ ಸಾಹೇಬರು ನಮಗೆ ಹೇಳಿದ್ದು ಏನಂದ್ರೆ, ಎಲ್ಲ ಸಿಬ್ಬಂದಿಗಳು ಒಳ್ಳೆಯವರಾಗೋಕ್ಕಾಗೋದಿಲ್ಲ. ನಾವು ಎಷ್ಟೇ ಮಾಡಿದ್ರು ಕೂಡ ಎಲ್ಲರೂ ಅಂತೂ ಒಳ್ಳೆಯದಾಗೋದು. ಬಟ್ ಏನು ನಮ್ಮ ಕೆಲಸ, ಯಾರು ಕೆಲಸ ಮಾಡ್ತಾರಲ್ಲ ಅವರನ್ನು ಪ್ರೀತಿಯಿಂದ, ಅತಿ ಪ್ರೀತಿಯಿಂದ ಕಾಣೋದು. ಬಟ್ ಯಾರು ಕೆಲಸ ಮಾಡೋಂಗಿಲ್ಲ ಅವರಿಗೆ ಬೈದು ಕೆಲವೊಂದು ವಿಚಾರಗಳಲ್ಲಿ ತಿಳಿ ಹೇಳಿ ಅವರನ್ನು ಕೆಲಸ ಮಾಡುವಂಥ ರೀತಿಯಲ್ಲಿ ಕ್ರಮ ತಗೋಬೇಕು. ಸೊ ಇದೊಂದು ನನ್ನ ಕಡೆಯಿಂದ ನಿಮ್ಗೆ ಸಜೆಷನ್ ಅಂತ ಅನ್ಕೋ. ಬಟ್ ಎಲ್ಲ ಓವರಾಲ್ ನನ್ನ ಈ 2 ವರ್ಷದ ಸಕ್ಸಸ್ ಜರ್ನಿಯಲ್ಲಿ ನಿಂದ ಅತ್ಯಮೂಲ್ಯ ಪಾತ್ರ ಇದೆ ಅಂತ ಹೇಳ್ತಾ ನನ್ನ ಮುಂದಿನ ಒಂದು ಠಾಣೆಯ ಒಂದು ಸರ್ವಿಸ್ ಒಳ್ಳೆಯ ರೀತಿಯಿಂದ ಕೂಡಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ವೇದಿಕೆಯ ಮೇಲೆ ಆಸೀನರಾದಂಥ ಮಾನ್ಯ DYSP ಸಾಹೇಬರು, ಮಾನ್ಯ PI ಸಾಹೇಬರು ಹಾಗೂ ಸುಷ್ಮಾ ನಂದಿಕನ್ ಅವರು ಮತ್ತು ಗವಾರ್ ಅವರು, ಬಡಿಗೇರ್ ಮೇಡಮ್ ಅವರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು. ನಾನು ಈ ಸ್ಟೇಷನ್ಗೆ ಮೊದಲು ಬಂದಾಗ ಸೊ ರೂರಲ್ ಏರಿಯಾದಲ್ಲಿ ನಾನು ಕೆಲಸ ಮಾಡಿದ್ದೆ. ಸಿಟಿಯಲ್ಲಿ ಭಾಳ ಡಿಫ್ರೆನ್ಸ್ ಆಗುತ್ತೆ ಅಂತೇಳಿ ಹೇಳ್ತಿದ್ರು. ಮೊಟ್ಟ ಮೊದಲಿಗೆ ಬಂದಾಗ ನಾನು ಕಿತ್ತೂರಿಂದ ಬಂದು, ಸಂಕೇಶ್ವರದಿಂದ ಬಂದೆ. ಕಿತ್ತೂರಲ್ಲಿ ಎಲ್ಲನೂ ಚಾರ್ಜ್ ಇದ್ದಾಗ ಮೊನ್ನೆ DSP ಸಾಹೇಬರು ಕೂಡ ಅಲ್ಲೇ ಚಿಕ್ಕೋಡಿ ಡಿವಿಷನಲ್ಲಿದ್ದರು. ಸೊ ಅಲ್ಲಿ ಸಾಹೇಬ್ರಿಗೆ ಭೇಟಿ ಆದ ನಂತರ ನೆಕ್ಸ್ಟ್ ಹಾಳಿ ಬಂದಿದ್ದು ಎಲ್ಗಾರ್ ಸಾಹೇಬರು ಸಿಟಿ DSP ಇದ್ದಾರೆ ಅಂದ ಬಳಿಕ ನಾನು ಕೂಡ ಇಲ್ಲಿ ಕ್ರೈಮ್ ಆಗಿ ಆರ್ಡ್ರ್ ಮಾಡಿಸ್ಕೊಂಡ ನಂತರ ಹೊಳ್ಳಿ ಸೊ ಇಲ್ಲಿ ಗಾಂಧಿ ಚೌಕಿಗೆ ಬಂದಾಗ ಅನ್ಸಿದ್ದು ನನಗೆ, ಗಾಂಧಿ ಚೌಕ್ ಯಾಕೆ ನಾನು ಮಾಡ್ಸೊಂಡೆ ಅಂದರೆ, ಬೇರೆ ಸ್ಟೇಷನಲ್ಲಿ ಎಲ್ಲೋ ಹೋಗಿ ಆ ಟೈಮ್ದಲ್ಲಿ ಎಲ್ಲರೂ ಕೂಡ ಆರ್ಡ್ರ್ ಆಗಿಬಿಟ್ಟಿತ್ತು. ಆರ್ಡ್ರ್ ಆದ ನಂತರ ಎಲ್ಲಿ ಪೋಸ್ಟಿಂಗ್ ವೇಕೆಂಟ್ ಇರದೇ ಇರೋ ಸಲುವಾಗಿ ಗಾಂಧಿ ಚೌಕ್ ಕ್ರೈಮಲ್ಲಿ ವರ್ಕ್ ಇದೆ ಅಂತೇಳಿ ಅಂದಾಗ ಗಾಂಧಿ ಚೌಕ್ ಕ್ರೈಮೇ ನಾನೇ ಮಾಡಿಸ್ಕೊಂಡೆ. ಆರ್ಡ್ರು ಮಾಡಿಸ್ಕೊಂಡ ನಂತರ ಹೊಳ್ಳಿ ಇಲ್ಲಿ ಬಂದು ನೋಡಿದರೆ ಸ್ವಲ್ಪ ನಾರ್ಮಲಾಗಿ ಎಲ್ಲರೂ ಹೇಳ್ತಿದ್ರು. ನಾನು ಮನಗುಳಿಯಲ್ಲಿದ್ದಾಗ ಗಾಂಧಿ ಚೌಕ್ ಕ್ರೈಮ್ ಬಗ್ಗೆನೂ ಕೇಳಿದ್ದೆ. ಸೊ ಕ್ರೈಮ್ ಡಿಟೆಕ್ಷನ್ ಆಗಲಿ, ಸಿಟಿಯಲ್ಲಿ ಸ್ವಲ್ಪ ವರ್ಕ್ ಇದೆ ಅಂತ ಹೇಳ್ತಿದ್ರು. ಇಲ್ಲಿ ಸೆಟಲೈಟ್ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಮತ್ತು HBT offences. So ಇಲ್ಲಿ ಡೈಲಿ ನಾನು ಬೇರೆ ಕಡೆ ಹೋಗ್ತೇಸಿ ಎಲ್ಲೋ ಒಂದು ಠಾಣೆಯಲ್ಲಿ ಹಾಗೆ PSI ಆಗಿ ಬೇರೆ ಕಡೆ ಆರ್ಡರ್ ಮಾಡ್ಸ್ಕೊಂಡು ಮಾಡೋದಕ್ಕಿಂತನೂ ಇಲ್ಲಿ ನನಗೇನೋ ಒಂದು ಕೆಲಸ ಇದೆ ಅಂತ ಹೇಳಿ ನನಗೂ ಕೂಡ ಒಂದು ಭಾವನೆ ಆಯಿತು ಬಂದಾಗ. ಕ್ರೈಮ್ ಆಗಿರ್ಬೋದು, ಅದೇ ಸಮಯಕ್ಕೆ ತಳಕರಿ ಸಾಹೇಬರು ಕೂಡ ಇಲ್ಲೇನು ಒನ್ ವೀಕ್ ನನಗಿಂತ ಒನ್ ವೀಕ್ ಬಿಫೋರ್ ಸಾಹೇಬರು ಜಾಯ್ನ್ ಆಗಿದ್ದರು. ಜಾಯ್ನ್ ಆದ ಕೂಡಲೇ ಮೊದಲು ಶಿವಾಜಿ ಪವಾರ್ ಅವರಿದ್ದರು, ತದನಂತರ ಅವರು ವರ್ಗಾವಣೆಗೊಂಡು ಕೇಸ್ ಹೋದರು. ತದನಂತರ ಸಾಹೇಬರು ಮತ್ತು ತಳಕರಿ ಸಾಹೇಬರು ನಮ್ಗೆ ಪ್ರತಿಯೊಂದು ಕೆಲಸದೊಳಗಡೆ ಪ್ರತಿಯೊಂದು ಅದು ಎಲ್ಲೆಂಡು ಕ್ರೈಮ್ ಅಂತ ನನಗೆ ಡಿಫ್ರೆನ್ಶಿಯೇಟ್ ಮಾಡಲೇ ಇಲ್ಲ. ಪ್ರತಿಯೊಂದು ಕೂಡ ಎಲ್ಲ ವಿಷಯ ಯಾವುದೇ ಬರಲಿ ಎಲ್ಲವೂ ಕೂಡ ಎಲ್ಲದರಲ್ಲಿ ಕೂಡ ನಾನು ವರ್ಕ್ ಮಾಡುವಂಗಾಯಿತು. ಸೊ ನಾನು ಕ್ರೈಮ್ಗೆ ಅಂತ ಕೇಸ್ ಬಂದ ಕೇಸಿ ಇಲ್ಲಿ ನಾನು ಓನ್ಲಿ ಕ್ರೈಮ್ ಅಂತ ಕೇಸ್ ಕೆಲಸ ಮಾಡಲಿಲ್ಲ, ಇನ್ಕ್ಲೂಡಿಂಗ್ ಎಲ್ಲೆಂಡನ್ನು ಮಾಡಿದೆ, ಕ್ರೈಮ್ನು ಮಾಡಿದೆ. ಅದೇ ರೀತಿಯಾಗಿ DSP ಸಾಹೇಬರು ಇಲ್ಲಿ ಸಿಟಿ ಒಳಗಡೆ ನಾನು DSP ಸಾಹೇಬ್ರನ್ನ ಅಬ್ಸರ್ವೇಷನ್ ಮಾಡಿ ಕೇಸ್ ನನ್ನ ಲರ್ನಿಂಗಲ್ಲಿ ನಾ ಮಾಡ್ಕೋಬೇಕಂದಿದ್ದು. ಸಾಹೇಬ್ರು ಕಂಪ್ಲೀಟ್ ಆ್ಯಕ್ಟಿವ್. ನಾನು ನಮ್ಗೆ ಇನ್ನೂ ಒಂದೊಂದು ಟೈಮ್ದೊಳಗೆ ನಮ್ಗೆ ಟಯರ್ಡ್ ಅಂತೇಳಿ ಅನಿಸುತ್ತೆ. ತಮಗೆಲ್ಲರಿಗೂ ಗೊತ್ತಿರ್ಬೋದು, ನಾ ಮಧ್ಯಾಹ್ನ 1 ಅವರ್ ನಾ ರೆಸ್ಟ್ ಮಾಡಲೇ ಇರ್ತೀನಿ. ಮಧ್ಯಾಹ್ನ 2:30 3ಕ್ಕೆ ಹೋದ್ರೆ ಆಮೇಲೆ 4 ಗಂಟೆಗೆ. ಆದರೆ ಸಾಹೇಬ್ರು ಆ ರೀತಿ ಅಲ್ಲ. ಸಾಹೇಬ್ರದ ಆ್ಯಕ್ಟಿವ್ನೆಸ್ ನೋಡಿದ್ರೆ ನನಗೆ ಸಿಟಿ ಒಳಗಡೆ ಸಾಹೇಬ್ರು ಈ ಏಜಲ್ಲಿ ಈ ಇಷ್ಟು ರೀತಿಯಾಗಿ ಕಂಪ್ಲೀಟಾಗಿ ಆ್ಯಕ್ಟಿವ್ ಇರ್ತಲ್ಲ. ಸೊ ಅದನ್ನು ನಾನೊಂದು ಅಳವಡಿಸ್ಕೋಬೇಕಂತ ಮಾಡಿದ್ದೇನೆ. ಮತ್ತು ಸಾಹೇಬ್ರದ ರೆಸ್ಪಾನ್ಸ್ ಯಾವ ರೀತಿ ಅಂದರೆ, ಒಂದು ಫೋನ್ ಮಾಡಿದಾಗ ನಾವು ಯಾರಿಗೋ ನಾವು ಸಿಬ್ಬಂದಿ ಕೂಡ ನಮಗೂ ನೀವು ಮಾಡಿದಾಗ ನಾವು ಸ್ವಲ್ಪ ರ್ಯಾಷಸ್ ಆಗಿ ಏನೋ ಒಂದು ಬಿಜಿ ಇದು. ಆದರೆ ಸಾಹೇಬ್ರದ ರೆಸ್ಪಾನ್ಸ್ ಹೆಂಗಿರುತ್ತೆ ಅಂದರೆ, ಸ್ವಲ್ಪ ಏನಾದರೂ ಬಿಜಿ ಇದ್ದರೆ ಆಯಿತು ನಾನು ಹೊಳ್ಳಿ ಮಾಡ್ತೀನಿ ಅಂತ, ತದನಂತರ ಸಾಹೇಬರು ಮಾಡ್ತಿದ್ರು. ಸೊ ನಾನೇನು ಇಲ್ಲಿ ಬಂದು ಕಲಿಬೇಕಾಗಿತ್ತಲ್ಲ ಅದನ್ನು ಸಾಹೇಬರು ಒಂದು DSP ಸಾಹೇಬ್ರ ಒಂದು ನೇತೃತ್ವದಲ್ಲಿ ಸೊ ನಾನು ಅದನ್ನ ಅಳವಡಿಸ್ಕೊಳ್ಳೋಕೆ ಮುಂದೆ ನನ್ನ ಏನು ವರ್ಗಾವಣೆ ಆಗಿ ಹೋಗ್ತಾ ಇದ್ನಲ್ಲ, ಅಲ್ಲಿ ಕೂಡ ನಾವು ಹೋದಲ್ಲಿ ಕೂಡ ಇದು ನನ್ನ ಅಳವಡಿಕೆ ಮಾಡ್ಕೊತೀನಿ. ಇನ್ನು ತಳಕೆರೆ ಸಾಹೇಬ್ರು ಹೇಳ್ಬೇಕಂದ್ರೆ ಕಂಪ್ಲೀಟ್ ಗಾಂಧಿ ಚೌಕ್ ಸ್ಟೇಷನ್ನಲ್ಲಿ ಎಲ್ಲವೂ ಕೂಡ ಪ್ರತಿಯೊಂದು ಇದರಲ್ಲಿ ಯಾವುದೇ ಕೆಲಸ ಇದ್ರೂ ಕೂಡ ನಾನು ಕೂಡ ಸಾಹೇಬರು ಪ್ರತಿಯೊಂದು ಹೇಳಿದ್ದನ್ನು ಅದೇ ರೀತಿಯಾಗಿ ಇದು ಮಾಡಿದ್ದೀನಿ. ಸಿಬ್ಬಂದಿ ಆಗಿರ್ಬೋದು, ರಾಜುಗೆ ಹೇಳಿದ್ರ ಆಯಿತು, ನಾನು ಸಾಹೇಬ್ರಿಗೆ ಮಾತಾಡಿದ ಸರ್ ಈ ರೀತಿ ಇದೆ, ಸರಿ ಆಯ್ತು ನೀ ಹ್ಯಾಂಡಲ್ ಮಾಡಿದೆ ಆಯ್ತು ನಾನು ಮಾತಾಡ್ತೀನಿ. ಮತ್ತು ಮೇಲಾಧಿಕಾರಿಗಳ ಜೊತೆಗೆ ಸಾಹೇಬರು ನಮ್ಮನ್ನು ಇದು ಮಾಡೋದಕ್ಕಿಂತನೂ ಭಾಳ ಭಾಳ ನಮ್ಮ ಜೊತೆಗೆ ಏನೇನಾಗಿದೆ ಎಲ್ಲವೂ ಕೇಳಿ ಕೇಸಿ DSP ಸಾಹೇಬರಾಗಿರ್ಬೋದು, 2 ಸಾಹೇಬ್ರಿಗೆ ಆಗಿರ್ಬೋದು. ಸೊ ಯಾವುದೇ ನಮ್ಮನ್ನ PSI ಆಗಿ ಒಂದು ರೀತಿಯಲ್ಲಿ ನೋಡದೆ ಇಕ್ವಿವೆಲೆಂಟಾಗಿ ಸಾಹೇಬ್ರು ನಮ್ಮನ್ನು ನೋಡಿದರು. ಸೊ ಅದಕ್ಕೆ ಕಳಕೆರೆ ಸಾಹೇಬ್ರಿಗೆ ನಾ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇನ್ನು ಅದೇ ರೀತಿಯಾಗಿ ಎಲ್ಲಂಡ ಮೇಡಮ್ ಅವರು, ಸುಷ್ಮಾ ನಂದಿಗೋನವರು ಏನು ಜಾಯ್ನ್ ಆದರು, ಸೊ ಆವಾಗ ಸ್ವಲ್ಪ ನನಗೆ ಫ್ರೀ ಆಯಿತು. ಕಂಪ್ಲೀಟಾಗಿ ಕ್ರೈಮಲ್ಲಿ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡುವ ಹಾಗೆ ಸಿಬ್ಬಂದಿಗಳ ಜೊತೆ ಕೋಆರ್ಡಿನೇಷನ್ ಸ್ವಲ್ಪ ಅವರು ವರ್ಕ್ ಮಾಡ್ತಾಯಿದ್ರು. ಸೊ ಅದರಲ್ಲಿ ಎಲ್ಲರೂ ಕೂಡ ಸ್ವಲ್ಪ ಇದುವರೆಗೂ ನಾವೇನು ವರ್ಕ್ ಮಾಡಿದ್ದೀವಲ್ಲ, ಗವಾರವರು ಆಯಿತು, ಗವಾರವರು ನೈಟ್ ರೌಂಡಲ್ಲಿ ಅವ್ರು ಗವಾರವರು ನೈಟ್ ರೌಂಡು ಮತ್ತು ಫಿಕ್ಸ್ ಪಾಯಿಂಟ್ ಚೆಕ್ ಮಾಡೋದಾಗಲಿ ಅದರಲ್ಲಿ ಅವರೇ, ಯಾಕಂದ್ರೆ ಮಧ್ಯಾಹ್ನ ಸಾಹೇಬರು ಇರ್ತಿದ್ದಿಲ್ಲ, ನಾನು ಇರ್ತಿದ್ದಿಲ್ಲ, ಆ ಟೈಮಲ್ಲಿ ಎಲ್ಲ ಕೆಲಸನೂ ಅವರೇ ಜವಾಬ್ದಾರಿ ತೊಗೋತಿದ್ರು. ಇನ್ನು ಉಳಿದಂತೆ ಎಲ್ಲ ಸಿಬ್ಬಂದಿಯವರಿಗೆ ಸ್ವಲ್ಪ ನಾನು ಆಲ್ಮೋಸ್ಟ್ ಆಲು ಡ್ಯೂಟಿ ಇದರಲ್ಲಾಯಿತು, ಸಿಬ್ಬಂದಿಗಳನ್ನ ಕೇಳ್ತಿದ್ದೆ ಎಲ್ಲಿ ಯಾರು ಏನು ರೀತಿ ಯಾವ ರೀತಿ ಇದ್ದಾರೆ, ಮತ್ತು ಬಂದೋಬಸ್ತ್ ಟೈಮಲ್ಲಿ ಇರ್ಬೋದು. ಸೊ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಿ. ಸೊ ಎಲ್ಲರಿಗೂ ಮುಂದೆ ಕೂಡ ಇದೇ ರೀತಿಯಾಗಿ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಉತ್ತಮ ರೀತಿಯಾಗಿ ಕರ್ತವ್ಯ ನಿರ್ವಹಿಸಿ ಅಂತ ತಿಳಿಸ್ತಾ ನನಗೆ ಏನು ಈ ಒಂದು ಬೀಳ್ಕೊಡೆ ಸಮಾರಂಭಕ್ಕೆ ಏನು ಮಾಡ್ತಾಯಿದ್ದಾರೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಿದ ತಮ್ಮ ಅನುಭವಗಳನ್ನು ಸುವಿಸ್ತಾರವಾಗಿ ವಿವರಿಸಿದ ರಾಜು ಮಮದಾಪುರ ಸಾಹೇಬರಿಗೆ ತುಂಬ ಹೃದಯದ ಅಭಿನಂದನೆಗಳು.
ನಮ್ದು
ಈಗ
ಆಮೇಲೆ I wish you all the best. ಹಾಂ,
ಜೊತೆಗೆ ಸುನೀಲ್ ಅವರಿಗೆ ಧನ್ಯವಾದಗಳು. ಈಗ ಈ ಕರ್ತವ್ಯದಲ್ಲಿ ಗಾಂಧಿ ಚೌಕ್ನಲ್ಲಿ ಏನು ಕೆಲಸ ಮಾಡಿದರೆ ಸಾಹೇಬರು, ತಮ್ಮ ಸಿಬ್ಬಂದಿ ಜೊತೆ ಇರುವ ಒಡನಾಟ, ಅಧಿಕಾರಿಗಳ ಜೊತೆ ಇರುವ ಮಿತ್ರತ್ವದ ಬಗ್ಗೆ ಕುರಿತು ಒಂದೆರಡು ಅನಿಸಿಕೆಗಳನ್ನ ಹೇಳೋಕೆ ಸರ್ ಅಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಇನ್ನೂ ನೋಡ್ಬೇಡ, ಬರ್ರಿ, ಟೈಮ್ ಇಲ್ಲ.
ನೀವೇ ಹೇಳ್ರಿ.
ಬರ್ರಿ ಯಾರು.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವಂಥ ASP ಸರ್ಗೂ, ನಮ್ಮ PI ಸರ್ಗೂ, ಕ್ರೈಮ್ ಸರ್ ಹಾಗೂ ಎಲ್ಲರಿಗೂ ನಾನು ನಮಸ್ಕಾರ ಮಾಡ್ತಾ, ನಾನು 2021ರಾಗ ಈ ಸ್ಟೇಷನ್ಗೆ ಬಂದ್ವಿ. ಫಸ್ಟ್ ಕುಡ್ಗಿ ಸರ್ ಇದ್ದರು ಸರ್, ಬಟ್ ಅವರ ನಮ್ಗೆ ಅಷ್ಟು ಪ್ರಭಾವ ಬೀರಿಲ್ಲ. ಬಟ್ ಕ್ರೈಮ್ ಸರ್ ಏನು ರಾಜು ಮಮದಾಪುರ್ ಸರ್ ಏನು ಬಂದರು, ಅವತ್ತಿನಿಂದ ನಾನು ಡ್ಯೂಟಿ ಹಾಕೋ ಪ್ರತಿಯೊಂದು ವಿಷಯನೂ ಏನೇ ಇರಲಿ ಅದು ಡ್ಯೂಟಿ ಹಾಕಿದ್ದಂದ್ರೆ ಅವರೇ ಖುದ್ದಾಗಿ ಫೋನ್ ಮಾಡಿ ಕೇಳೋರು, ಇವ್ರು ಎಲ್ಲಿದಾರೋ, ಅವ್ರು ಎಲ್ಲಿ ಡ್ಯೂಟಿ ಹಾಕಿದ್ದಿ. ಮುತುವರ್ಜಿ ವಹಿಸಿ ಪ್ರತಿಯೊಂದೂ ಯಾವ್ಯಾವ ಸಿಬ್ಬಂದಿ ಎಲ್ಲೆಲ್ಲಿ ನೌಕರಿ ಹಾಕ್ಯಾರು, ಯಾವ ಸಿಬ್ಬಂದಿ ಅದಾರೋ ಇಲ್ಲೋ ಎಲ್ಲನೂ ಕೂಲಂಕುಷವಾಗಿ ಚೆಕ್ ಮಾಡ್ತಿದ್ರು, ಫೋನ್ ಹಚ್ಚಿ ಕೇಳ್ತಿದ್ರು. ಆಮೇಲೆ ಸಿಬ್ಬಂದಿಗಳ ಏನಾದರೂ ಸಮಸ್ಯೆ ಅದ ಅಂತೇಳಿ ಅವ್ರು ಫೋನ್ ಮಾಡಿದ್ರು ನನಗೆ ಫೋನ್ ಹಚ್ಚಾರ, ಹಿಂಗದ ನೋಡು, ಅವ್ರಿಗೇನಾದರೂ ಬಿಡ್ಲಾಕ ಅವಕಾಶ ಆಗ್ತದೇನೋ, ಇವತ್ತೊಂದು ದಿವ್ಸ ಬೇಕಾದ್ರೆ ಅವ್ರು ಹಿಂಗೆ ಸಮಸ್ಯೆ ಅದ ಬಿಟ್ಟು ಅಂತೇಳಿ ಸಿಬ್ಬಂದಿ ಪರವಾಗಿನೂ ಆಯಿತು, ತಮ್ಮ ನೌಕರಿ ವಿಷಯದಾಗಾಯಿತು ಸಹಾಯ ಮಾಡಿದ್ದಾರೆ ಎಲ್ಲ ಸಿಬ್ಬಂದಿಗೂ. ಆಮೇಲೆ ಅವರು ಮನಸ್ಸಿಂದನೂ ತುಂಬ ಒಳ್ಳೆಯವರಿದ್ದಾರೆ, ಯಾರಿಗೂ ಏನು ಬೈತಿರಲಿಲ್ಲ, ಆಮೇಲೆ ಏನೇನೋ ಕೆಟ್ಟ ಮಾತು ಮಾತಾಡ್ತಿರ್ಲಿಲ್ಲ, ಎಲ್ಲರ ಜೋಡನೂ ನಕ್ಕೊಂತ ಎಲ್ಲರ ಜೋಡ ನಗಿಸ್ಕೊಂತ ನಕ್ಕೊಂತಾನೆ ಇರ್ತಿದ್ರು. ಅವರು ಈ ಗಾಂಧಿ ಚೌಕಿಂದ ಟ್ರಾನ್ಸ್ಫರ್ ಆಗ್ಯದಾನೆ ಒಂದು ಬೇಜಾರಾಯ್ತು ನಮಗೆ. ಇನ್ನೊಂದು ಸ್ವಲ್ಪ ಇನ್ನೊಂದು 2 ವರ್ಷ ಅದ, ಇನ್ನೊಂದು 2 ವರ್ಷ ಅವರು ಇದ್ರೆ ಖುಷಿ ಇರ್ತಿತ್ತು ನಮ್ಗೆ.
ಏನು 2 ವರ್ಷ?
ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸ್ತೀನಿ. ಧನ್ಯವಾದ.
ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಿದ ತಮ್ಮ ಅನುಭವಗಳನ್ನು ಸುವಿಸ್ತಾರವಾಗಿ ವಿವರಿಸಿದ ರಾಜಮೋಹನ್ ಸಾಹೇಬರಿಗೆ ತುಂಬ ಹೃದಯದ ಅಭಿನಂದನೆಗಳು. ಈಗ
ನಾವು I wish you all the best.
ಇಲಾಖೆಯಲ್ಲಿ ಕರ್ತವ್ಯಕ್ಕೆ ಮೌಲ್ಯಗಳು ಸಿಗ್ತಾವ ಅಂತ ಹೇಳಿ ಸಾಹೇಬ್ರ ಅನುಭವದಿಂದ ಹೇಳಿ ತಿಳ್ಕೊಬೋದ. ಸಾಹೇಬರು ತಮ್ಮ ಅವ್ರ ಒಡನಾಟದಿಂದ ಹೇಳಿದ ಅನಿಸಿಕೆಗಳನ್ನು ಹೇಳಿದ ಸರ್ಗೆ ನನ್ನ ಅಭಿನಂದನೆಗಳು ಸಲ್ಲಿಸ್ತೀನಿ. ಈಗ DYSP ಸಾಹೇಬರು ಕೂಡ ಅಲ್ಲಿ ನಾನು ವಿನಂತಿಸ್ಕೊಳ್ತೇನೆ.
ಎಸ್.
ಈ ಬೀಳ್ಕೊಡುಗೆ ಸಮಾರಂಭವನ್ನು ಚಿಕ್ಕದಾಗಿ ಏರ್ಪಡಿಸಿ ಸನ್ಮಾನ ಸಮಾರಂಭವನ್ನು ಮುಕ್ತಾಯಗೊಳಿಸ್ತೇನೆ.
ಮಾಡ್ತಾರೆ ಸಿದ್ಲಿಂಗ ಬಾಗೇವಾಡಿ ಮಾಡ್ತಾರೆ.
ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ ಇಲ್ಲಿ
ಮಾತಾಡೀವಿ, ಅವ್ರು ಇನ್ನೂ ಭಂಡಾರ ಭಟ್ರು ಇನ್ನೂ ಕೆಲವರು ಕರೆಸಿ ಮಾತಾಡ್ತೀವಿ.
ಸರ್ ತಾವು.
ಸರಿ, ಸಿಬ್ಬಂದಿ ಕೊಡಿ. ಸ್ವಲ್ಪ ಮುಂದೆ ಬರೋಣ ಸರ್, ಒಂದು ಗ್ರೂಪ್.
ಏ, ನೀವು ಮುಗಿಸ್ರಿ ಎಲ್ಲ.
ಸರ್, ಸಿಂಗಲ್ ಮಾರ್ಕ್.
ಹಾಂ ಸರ್. ಸರ್.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.